Yo guys, welcome back to new vlog. Guys, ಎಷ್ಟಿದೆ ಬಜೆಟ್?
ಇಪ್ಪತ್ತು ರೂಪಾಯಿ.
ಸುಸ್ರು ಬತ್ತಿ ಗೈಸ್, ಸಖತ್ ಕಾಸ್ಟ್ಲಿ ಈ ಕಡೆ ಎಲ್ಲ. ಎಂಟ್ನೂರು ಎರಡು ನೂರು ರೂಪಾಯಿ ಇದೆ. ಕಮ್ಮಿ ಎಲ್ಲಿ ಸಿಗುತ್ತಲ್ಲ ಹುಡುಕ್ತಾ ಇದೀವಿ
ನನ್ನ ಮಕ್ಳು ಒಂದ್ ರೂಪಾಯಿ ಐತೆ ಜೋಬಲ್ಲಿ.
ಗೈಸ್. ಇವಾಗ ದುಡ್ಡಿಲ್ಲ. ಅಮಿತ್ ಡ್ಯಾನ್ಸ್ ಮಾಡ್ತಾನೆ, ಎಲ್ಲರೂ ದುಡ್ಡು ಹಾಕ್ತಾರೆ. ಏನೋ ಏನೋ ಪೃಥ್ವಿ, ನೀನ್ ಹಾಡ್, ನಾವ್ ಹಾಡ್ ಹೇಳೋಣ.
ನಾಚ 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 ನಾಚ
ಹೇಳು.
ಒಂದಿಷ್ಟೊತ್ತು ಆ ಕಡೆ ಈ ಕಡೆ ಓಡಾಡೋಣ. ಅವ್ರಿವ್ರು ಹೊಡೆಯೋದ್ ನೋಡಿ ನಾವೇ ಹೊಡ್ತಿರೋ ತರ ಫೀಲ್ ತಗೊಂಬಿಟ್ಟು ಖುಷಿಯಾಗಿ ಹೋಗೋಣ ಮನೆ.
ಎಷ್ಟು ಒಳ್ಳೆ ಹುಡುಗ.
ಅದೇ ದುಡ್ಡಲ್ಲಿ ಏನಾರು ತಿನ್ನೋಣ ಬಾ.
ಹ್ಮ್ ಬರ್ರಿ
ನೋಡಿ ಇಷ್ಟೇ ಅವ್ನು ನೋಡಿ ಖುಷಿ ಖುಷಿ ಪಡ, ಅದೇ ನೋಡ್ ಖುಷಿ ಪಡು.
ಗೈಸ್. ಅದೆಲ್ಲ ಹೊಡಿತವ್ರ ಪಟಾಕಿನ, ಅದು ನೋಡಿ ನಾವು ಖುಷಿ ಪಡೋದು.
ಪಟಾಕಿ ಹಣ ದುಡ್ಡಲ್ಲಿ ಏನಾರು ತಿನ್ಕೊಂಡ್ ಮನೆಗೆ ಹೋಗೋಣ.
ಹಾ, ಏನ್ ತಿಂತೀಯ? ಏನ್ ಕೊಡ್ಸೋಣ?
ಹೊಟ್ಟೆ ಎದ್ದು ತುಂಬುತ್ತೆ ನೋಡ್, ಪಟಾಕಿ ಹೊಡೆದ ನೋಡೋದಕ್ಕೂ ಆಗುತ್ತೆ.
ಏನೋ ಕೊಡ್ಸೋ.
ಯಾಕೆ ಹಿಂಗಂಬತ್ತಾನಪ್ಪ ಅವನು? ಕೈದಿ ಆ ಪ್ಯಾಂಟು, ಆ ಶರ್ಟು, ಆ ಕ್ರಾಕ್ಸು ಎಲ್ಲಿ ಜಾರ್ತಾನೆ, ಎಲ್ಲಿ ಕಳ್ತಾನ, ಹುಟ್ಟು ಕಳ್ಳ ಇವನು. ಹುಲ ವ್ಲಾಗಲ್ ಬತ್ತಿ ಆಯ್ ಮಾಡ ಆಯ್ ಮಾಡ ಆಯ್ ಮಾಡ ವ್ಲಾಗಲ್ ಬತ್ತಿಯ. ಹಾ ಹೋ ಹಂಗೆ
ಲಾಗಲ್ ಬರೋದಕ್ಕೆ ನೂರು ರೂಪಾಯಿ.
ಹಿಂಗ ಬಿಕಾರಿಗಳಿಗೆ ಬರ್ತಾರೆ ಶರ್ಟ್ ಎತ್ಕೊಂಡ.
ಮಗ ಕೊಚ್ಚ ಹಾರಿಸ್ತಿದ್ಯಲ್ಲ. ಚಿರಾಗ್ ಎಷ್ಟೇ ಚಿರಾಗ್ ನಿಂತ ಬಜೆಟ್ ಎಷ್ಟೈತೆ ಹೇಳು? ಐನೂರ? ನೂರು ರೂಪಾಯಿ.
ಏ ಐನೂರ ಐತೆ ಐನೂರ. ಏ ಬಟ್ಟೆ ಅಂಗಡಿ ಅವ್ರೇನ್ ಬಿಕಾರಿ ಅನ್ಕೊಂಡಿದ್ಯಾ?
ಅಯ್ಯೋ, ಬಟ್ಟೆ ಅಂಗಡಿ ಇದೆ.
ಓ ಎರಡು ಕೋಟಿ ಅಂಗಡಿ ಇರೋದು ಎರಡು.
ಎಷ್ಟೊಂದ್ ಸಾವಿರ ರೂಪಾಯಿನಾ?
ಏ ಇಲ್ಲ, ಒಂದ್ ಸಾವಿರ ರೂಪಾಯಿ ಐತೆ, ಒಂದ್ ಸಾವಿರ ರೂಪಾಯಿ ಮೇಲೆ ಐತೆ.
ಏನ್ ಬೇಕಾ ಎಲ್ಲ ತಗೊಳ್ರಿ, ನಾನು ಅಷ್ಟೇ.
ಏ ರಿಯಲ್ ಆಗಿ ಎಲ್ಲ ನೋಡ್ತಾವ್ರೆ, ಲೈವ್ ಆಗಿರೋದನು.
ಸುಳ್ಳು ಹೇಳ್ಬಾರ್ದು, ಆಮೇಲೆ ಮತ್ತೆ ಹಾಕ್ತೀವಿ.
ಹಾ ಮತ್ತೆ ಮತ್ತೆ ವಿಡಿಯೋ ತಾಣದ ಗೊತ್ತು ನಂಗೆ, ಬರ್ರಿ.
ಕೊಡ್ತೀವಿ ಅಂದ್ರೆ ಮತ್ತೆ ಹಾಕ್ತೀವಿ ವಿಡಿಯೋ. ಏನು
ಏ ದುಡ್ಡು ದುಡ್ಡು ತೆಗೆ ದುಡ್ಡು
ಗೈಸ್, ಫೈನಲಿ ಎಲ್ಲಾರ್ದು ದುಡ್ಡು ಸೇರಿಸಿ ಐನೂರು ರೂಪಾಯಿ ಆಗಿದೆ. ಈಗ ಐನೂರು ರೂಪಾಯಿ ಪಟಾಕಿ ತಗೊಂಡು ಹೊಡಿತಾ ಇರ್ತೀವಿ ಹೋಗಿ ಮನೆ. ಏನು ಕಾಣ್ತಿಲ್ಲ, ಸುಮ್ಮನೆ ನಿಂತು ಒಂದು ಇಪ್ಪತ್ತು ರೂಪಾಯಿ ಹಿಡ್ಕೊಂಡು ಹೋಗಿ.
ತೋರ್ಸು, ಅವ್ನ್ ತೋರ್ಸು.
ನೋಡಿ ಗೈಸ್, ಇವನೇ ಚಿರಾಗ್. ಸುಮ್ಮನೆ
ಇವನು ಇವನ್ ಚಿರಾಗ್, ಇವನು this guy Chirag.
ಹ್ಮ್ Chirag Chirag
Chirag ನೋಡಿ ಈ ಕಡೆಗೆ.
ಗಾಯ್ಸ್ ಧೀರಜ್ಗೆ
ಒಂದ್ ಕೊಟ್ಟಲ್ಲ ಶೇಖ್ ಪ್ರಜ್, ಏನಾರು ಕೊಡಿಸ್ಲಾ ಒಂದ್ ಬ್ಲಾಗರ್ ಓಡ್ಲಾ ಧೀರಜ್.
ಗೈಸ್, ಬಾಯ್ ಬಾಯ್. ಪ್ರಜ್ಜು ಯೋಗ್ತಿಗೆ ಒಂದ್ ಐವತ್ತು ರೂಪಾಯಿ ತರ ಕೊಡ್ಸ್ಬಾರ್ದು ಹಂಗೆ. ಬಾ ಪ್ರಜ್ಜು, ಕೊಡ್ಸ.
ಏನು ಕೊಡಿಸ್ಬೇಕು ಗಾಯ್ಸ್?
ಹಾ,
ಇವನೇನ್ ಕೊಡಿಸ್ತಾನ ಹಂಗೆ?
ಆಯ್ತು ಅನ್ಕೊಂಡ್ರು ಕೊಡ್ತೀವಿ ತಗೊಳ್ರಲ್ಲ ಹೋಗಿ.
ಮೂರ್ ಮೂರ್ ಬಾಕ್ಸ್ ತಗೊಂಡವನೆ.
ಗೈಸ್ ಪ್ರಜು ಬರೀ ಇದಕ್ ದುಡ್ಡು ಹಾಕೋದು.
ಒಂದ್ ನಮ್ಗೆ
ಒಂದು ನನ್ನ ತಮ್ಮನ್ ಕೊಡ್ತೀನಿ ಗಾಯ್ಸ್,
ರೆಡ್ ರೆಡ್
ಬಿಡ್ತೀನಿ ಗಾಯ್ಸ್. ಚರಣ್ ಗಾಡಿ ಕೊಡ್ಬೇಕು.
ಲಾಸ್ಟ್ ಟೈಮ್ ಬ್ಲೂಸ್ ತಗೊಳದ.
ದುಡ್ಡು ಐತೇನ್ರು?
ಹ್ಞೂ ಐತೆ ಬಾ.
ಹಾ ನಡ್ರಿ ಮತ್ತೆ ಹೇಳ್ರಿ, ನಾನ್ ವಿಡಿಯೋ ಮಾಡ್ತೀನಿ.
ಚಿರಾಗ್ ನಿಂತ ನೂರು ರೂಪಾಯಿ.
ಹಾ
ಅಯ್ಯೋ ಇಲ್ಲ
ಏನ್ ಏನ್ ಮಾತಾಡ್ತಿದ್ಯಾ ಅಣ್ಣ ನೀನ್ ಈಗ?
ಗೈಸ್.
ಫೋನ್ ಪೇ ಇದ್ದ ದಿರತ್ತ ಹಾಕಿಸ್ಕೊಂಡು ಮನೆಗೆ ಹೋಗಿ ಹಾಕುವೆ.
ಸಾಯಿರಾಮ್ ಸಾಯಿರಾಮ್.
ಅದಾಮೆಲ್ಲ ಕುಣಿ
ಇಡೀ ಬಾಲ್ ದೊಡ್ಡವರಲ್ಲ.
<laughs>
ಅದೇ
ಬೆಂಕಿ ಪಟ್ಟಣ ಟೈಪ್
ಮತ್ತೆ ಸಿಗುತ್ತದು? ಬಾಕ್ಸ್ ಕೊಟ್ಟವ್ರೆ ಒಂದ್ ಸಾವಿರ ರೂಪಾಯಿ ತಗೊಂಡು,
ಹಾ ಸಾವಿರ ರೂಪಾಯಿ
ಎಷ್ಟದು? ಮುನ್ನೂರೈವತ್ತು ಕಣ. ಹಲೋ
ಇನ್ನೂರ ಐವತ್ತು ರೂಪಾಯಿ
ತಡಿ, ಈಗ ಸತ್ಯ ಹೇಳ್ತೀನಿ ನಾನು, ಕ್ಯಾಮ್ರಾ ತೆಗೆದ್ಕೊಂಡ್ ಬಾಯಿಲಿ. ಒಂದ್ ರೂಪಾಯಿ ದುಡ್ಡಿಲ್ಲ. ಎಷ್ಟು ರೂಪಾಯಿ ಅಂತ ಅದರಿಂದ ಹೋಗಿರೋದಲ್ಲಿ ಇನ್ನೂರ ಐವತ್ತು ಸಾವಿರ ರೂಪಾಯಿ
ಸಾವಿರ ರೂಪಾಯಿ ತಗೊಂಡಂತ ಬಾಕ್ಸ್ ಕೊಡ್ತಾವ್ರಲ್ಲಿ.
ಅಲ್ಲಿ ಟ್ರೇ ಕೊಡ್ತಾವ್ರಿ. ಇವನ್ನೆಲ್ಲ ಜಾಸ್ತಿ ದುಡ್ಡಿತ್ತ ಅಂತ. ಏ ಇಲ್ಲ ಇಲ್ಲ, ಎಷ್ಟು ಜಾಸ್ತಿ ದುಡ್ಡಿತ್ತ ಅಂತ ಬಾಕ್ಸ್ ಕೊಟ್ಟವ್ರೆ.
ಇಸ್ಕೊಂಡು ಅಣ್ಣ ನೂರ್ ಸತಿ ಕೊಡೋಣ ಇಲ್ಲಿ ಬಿಡ್ಲಿ ವಿದ್ಯೆ ಅಂತ ಒಂದು ಪ್ಯಾಕೆಟ್ ಐತಂತೆ.
ಹಾ ಐತಂತ ಅದ್ ಬರೀ ಅದೇ ಹೊಡೆಯನ.
ಓ ಯಾರ ಶ್ರೀಮಂತರು ಶ್ರೀಮಂತರು ಮನೆ ಮುಂದಕ್ಕೆ ಹೋಗೋಣ, ಮಕ್ಳಿದ್ರ ಮನೆ ಮುಂದಕ್ಕೆ ಸರ್ರೆ ತಂದಿರ್ತಾರೆ.
ಹಾ ಆಂಟಿ ಹೊಡಿತೀವಿ.
ಅವ್ರ ಮನೆ ದೊಡ್ಡ ದೊಡ್ಡ ಹೊಡೆಯಕ್ಕೆ ಎದುರೇ ಎದುರ್ತಾರೆ.
ಹಾ
ನಾವ್ ಹೋಗ್ಬಿಟ್ಟು ಅಲ್ಲಿ ನಿಂತ್ಕೊಂಡು ಹೊಡೆದ್ ಬರೋಣ.
ವ್ಲಾಗ್
ಅಣ್ಣ ಅಣ್ಣ ಫೋನ್ ಪೇ
ಎಷ್ಟು ಅಣ್ಣ?
ಅಣ್ಣ ಇದೆಯಾ ಅದು ಬೆಂಕಿ ಪಟ್ಟಣ ಅದು ಗೀಚಿ ಎಸಿತಾರದು.
ಗೈಸ್ ಫೈನಲಿ ಬಿಜ್ಲಿ ತಗೊಂಡಿದೀವಿ, ಹೋಗಿ ಹೊಡೆಯೋದೆ. ಏನು ಗೈಸ್ ಚಿರ್ಮುರಿ ಪಾರ್ಟಿ. ಗೈಸ್ ಫೈನಲಿ ಏನನ್ನೋ ಇದನ್ನ ಪ್ರಿಪೇರ್. ಗೈಸ್ ಬಿಜ್ಲಿ, ಹೂಕುಂಡ, ರಾಕೆಟ್ ಎಲ್ಲ ತಗೊಂಡಿದೀವಿ.
ಎಷ್ಟಿದು? ಎಪ್ಪತ್ತಾ?
ಟೋಟಲ್ ಕಾಸ್ಟ್ ಬಂದು ಫೈವ್ ಹಂಡ್ರೆಡ್ ಆಗಿದೆ.
ಆ ಕಡೆ ಕಿಡಿಯೋ ಮುದ್ದು ಆ ಕಡೆ.
ಇದೇನ್ ರಾಕೆಟ್ ಇದು?
ಓ ಹಿಂಗಿಡಿ
ಪುಸ್ತೂರ್ ಬರ್ತೀನ
ಆರುತ್ತಾ ಇದು?
ಅದಲ್ಲ ಕಣ, ಹಾಕೋ ನೀನ್ ಹಚ್ಚು. ಏ ಇರೋದ್ ಕಣ್ಸಲ್ಲ ಹಾಕು, ಬಿಟ್ಕೊಂಡಿರೋ ಸುಮ್ಮನಿದ್ದೀನಿ ನಾನು.
ಏ ಢುಮ್.
ಹೋಯ್ತು ಬೇಡ.
ಉಲ್ಟಾ ಕಣಲು. ಇವ್ನ್ ಯಾರು ಮಂಗ್ ನನ್ ಮಗ ಕಣ ಇವನು, ಉಲ್ಟಾ ಕಣ,
ಏ ಸೊಮ್ಮನ್ ಕೊಡ್ಲಾ ಇನ್ನೊಂದು?
ಉಲ್ಟಾ ಕಣದಿರೋದು ದೇವರಾಣೆ ಉಲ್ಟಾ.
ಗೈಸ್ ಫೈನಲಿ ಮನೆ ಹತ್ರ ಹೋಗ್ತಾ ಇದೀವಿ.
ಪಟಾಕಿ ಹೊಡೆಯಕ್ಕೆ ಲೋ.
ಪಟ ಪಟಾಕಿ ಹೊಡೆಯಕ್ಕೆ ಆದ್ರೆ ಮಳೆ ಸ್ಟಾರ್ಟ್ ಆಗಿದೆ.
ಸೊ ಗೈಸ್ ಚಾಲೆಂಜ್ ಏನಂತ ಇದ್ದಿದ್ ಚಾಲೆಂಜ್ ಏನಂತ ಇದ್ದಿದ್ರೆ ಸೊ
ಚಾಲೆಂಜ್ ಏನಂದ್ರೆ ಮಳೆ ಪಟಾಕಿ ಹೊಡೆಯೋದು.
ಅಲ್ಲ ಚಾಲೆಂಜ್ ಏನಂದ್ರೆ ಲೋ ಬಡ್ಜೆಟ್ ಪಟಾಕಿ ಹೊಡೀರಿ ಅಂತ ಚಾಲೆಂಜ್ ಹಾಕಿದ ಫ್ರೆಂಡು. ಹೊಡಿತೀವಿ, ಹೊಡೆದೇ ಹೊಡಿತೀವಿ.
ಅದಕ್ಕೆ ಲೋ ಬಜೆಟ್ ಅಲ್ಲಿ ಹೊಡಿತಾ ಇರೋದು.
ಲೋ ಬಡ್ಜೆಟ್ ಇನ್ನೂರು ರೂಪಾಯಿ ಟಮ್ ಮಾಡುತ್ತೆ ಬನ್ನಿ, ವೈಬ್ ಕೊಡ್ತೀವಿ. ಇನ್ನೂರು ರೂಪಾಯಿ ವೈಬು.
ನೋಡಪ್ಪ ಇಲ್ಲಿ ದೀಪದಿಂದ ದೀಪ ಹಚ್ಚಿರೋದು. ಆಯ್ ಮಾಡಿ ಆಯ್ ಮಾಡಿ ಲಾಗಿಗೆ.
ಗೊತ್ತವ್ರೆ ವೈ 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 ಬಿಣಕ್ಕೆ
ಗೈಸ್ ಎಲ್ಲ ಫ್ರೆಂಡ್ಸ್ ಬಂತಾಗ ಹೋಗಿ ಅವ್ರ ಮನೇಲಿರೋ ಪಟಾಕಿ ಎಲ್ಲ ಇಸ್ಕೊಂತಿದೀವಿ.
ಇಸ್ಕೊಂಡು ಲೋ ಬಡ್ಜೆಟ್ ಚಾಲೆಂಜ್ ಕಂಪ್ಲೀಟ್ ಮಾಡೋದೇ ಇವತ್ತು.
ಮಾಡೋದೆ ಇವತ್ತು, ಹೊಡೆಯೋದು ಇವತ್ತು. ಬೈ ಇವ್ರು ಮಂತವೆಲ್ಲ ಡಮ್ ಅನ್ಸೋದು.
ಏನ್ ಗೊತ್ತಾ ಆಫ್ ಮಾಡಿಲ್ಲ.
ಖುಷಿ ಪಟಾಕಿಗಳು ನೋಡಿದ್ರೆ ನಮ್ಗೆ. Sponsor by Vidya bro.
ಖುಷಿ ಖುಷಿ ಅಲ್ವಾ? ವೈಬ್ ಅಲ್ಲಿ vibe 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 vibe. ಇಷ್ಟೆಲ್ಲ ಎಲ್ಲೋ ಇದ್ರು ಪಟಾಕಿ ಶಾಪಿಂಗ್ ನಾವು ಜಾಸ್ತಿ ದುಡ್ಡು ತಗೊಂಡೋಗಿದ್ವಲ್ಲ, ಹಂಗಾಗಿ ಲೇಟ್ ಆಯ್ತು.
ಅಲ್ಲೇ ಪಟಾಕಿ ಅಂಗಡಿ ಶಾಪಿಂಗ್ ಲೋ ಬಜೆಟ್
ಎಷ್ಟೋ ಒಂದು ಮೂವತ್ ಸಾವಿರ, ಒಂದ್ ಮೂವ ತರ್ಟಿ ಕೆ ಖರ್ಚಾಯ್ತು.
ತಟ್ಟಿಗೆ ಖರ್ಚಾಗಿದೆ.
ಅದಕ್ಕೆ ಎಲ್ಲ ಗಾಡಿ ಡಿಕ್ಕಿಲಿದೆ, ಸಖತ್ ಟೈಮ್ ಆಯ್ತು ಅದಕ್ಕೋಸ್ಕರನೇ.
ಬಾಕ್ಸಸ್ ಒಂದು ಎಂಟು ಬಾಕ್ಸಸ್ ಮಾಡಿದ್ವಿ.
ಅಲ್ಲ ಕಣೋ, ಹಾ ಎಲ್ಲ ಜಾಗನೇ ಇಲ್ವಲ್ಲ ಗಾಡಿಲಿ, ಅಷ್ಟೊಂದ್ ಪಟಾಕಿ ತುಂಬಿದ್ರೆ ಕೊತ್ಕೊಳಕ್ಕೆ.
ಓ ಗೋಲ್ ಪಟಾಕಿ.
ಸುಮ್ನಿರಿ, ನಮ್ ಬಗ್ಗೆ ಹಂಗ ಹೇಳ್ಬೇಡಿ. ಅಲ್ಲ, ಗಾಡಿಯಲ್ಲಿ ಜಾಗನೇ ಇಲ್ಲ, ಅಷ್ಟೊಂದ್ ಪಟಾಕಿ ತುಂಬೋರಿ ನೀವು.
ಕರೆಂಟ್ ಇದೆಯಾ? ಕರೆಂಟ್ ಇದೆ ಆದ್ರೆ
ಟೆಕ್ನಾಲಜಿಯಾ.
ಅಣ್ಣ ಹಚ್ಬಿಟ್ಟು ಒಂದ್ ಹಿಂಗ್ ಇದ್ರಲ್ಲಿ ಹಿಂಗಿಡ.
ಹ್ಮ್ ಸರಿ ಅಪ್ಪಿ. ಆಮೇಲೆ
ಆಮೇಲೆ ಧೀರಜ್
ಇಲ್ಲ ಮೊದಲು ಸಾಯ ಮೊದಲನೇದು ಹತ್ತಾ ಇದೀವಿ.
ಇಪ್ಪತ್ತು ರೂಪಾಯಿ ವೇಸ್ಟು.
ಸೌಂಡ್ ಬರ್ತೈತಿ.
ಹೆವಿ ಸೌಂಡು
ಮಸ್ತ್ ಉಂಟು.
ಪ್ರತಿ ನಮ್ಮ ತಗೋನ ಅಲ್ಲಿ ಅಲ್ಲಿ ಲೇಔಟ್ ಹತ್ರ ಹೊಡೆಯನ.
ಹ್ಞೂ, ಆಮೆ
ಲೇಟ್ ಯಾಕೆ?
ಇಲ್ಲೇ.
ತಮಾಷೆ ಆಗ್ತಾನೆ ನೋಡಲ್ಲಿ. ಒಂದು, ಎರಡು, ಮೂರು, ನಾಲ್ಕು, ಐದು.
ಅಲ್ಲಿ ಇಟ್ಕೊಂಡವನ ಆಂಟಿ.
ಬೈರಿ ಆಂಟಿ, ಗಾಡಿಗಳಿದಾವೆ.
ಆಮೇಲೆ ಮಂತಕೊಂಡು
ಬಾರ ಪ್ರತಿ ನಮ್ಮ ತಗ್ರವನ
ನಿಮ್ಮನೆ ಎದುರುಗಡೆ ಹೋಗೋಣ.
ಅಲ್ಲಿ.
ತಳ್ಳಿ ಗಾಡಿ, ಜಾಸ್ತಿ ಮಾತಾಡ್ಬೇಡ.
ಏ ಸೌಂಡ್ ಹೆವಿ ಬರ್ತೈತಿ.
ಬಿಟ್ಟು ನಾನು ಹೊಡೆದು ಬಿಡ್ತೀನಿ. ನನಗೆ ಒಂದ್ಸಲ ಹೇಳಿದ್ರೆ ಅರ್ಥ ಮಾಡ್ಕೊಬೇಕು.
ಬಾರ ವಾ ಪ್ರತಿ.
ಏನವ ಬಿಡಕ್ಕೆ ಇವು ಏನಂತೆ?
ಅವ್ರಿಬ್ರು ಇದ್ದಾರೆ.
ಹೊಡೀರಿ ಆಂಟಿ,
ಹೊಡೀರಿ ಆಂಟಿ, ನಾವ್ ಬೇಜಾರ್ ಮಾಡ್ಕೊಳಲ್ಲ.
ಹೊಡಿ ಆಂಟಿ.
ತಮಾಷೆ ಆದ್ಮೇಲೆ ಅವ್ರು ಅವ್ರು.
ಬಾರ ಅಲ್ಲಿ ವಾರ.
ಬಾಲ್ ಮುಂದೆ ಹೊಡೆಯೋಣ, ಅಂಗಡಿ ಮುಂದೆ. ಗೈಸ್, ಅವ್ರ ಅಮ್ಮ ಬೈತೆ ಸರಿಯಾಗಿ ಬೈಲಿ, ನನ್ನ ಮಗಂಗ್ ಜಾಸ್ತಿ ಆಡ್ತಾನ ಅವನು. ಒಂದೆರಡು ಬೈಬೇಕು ಅವನಿಗೆ. ಪೃಥ್ವಿ ಅವ್ರ ಅಮ್ಮ ಬೈತ್ ಕಳಿಸ್ತವ್ರೆ, ಅದಕ್ಕೆ ಕುಳ್ಳ ಸೂರಜ್ ಮನೆಗೆ ಹೋಗ್ತಾ ಇದೀವಿ. ಮನೆ ಮೇಲೆ ಹೊಡಿತೀವಿ, ಸೋಲಾರ್ ಡಮ್ ಅನ್ಸ್ತೀವಿ, ಟ್ಯಾಂಕಿ ಒಳಗೆ ಕುಡಿಯೋದು.
ಟ್ಯಾಂಕಿ ಒಳಗೆ ಕೊಡೋದು ನಾನು.
ಆಡಾಡು ದೀಪಾವಳಿ, ದೀಪಾವಳಿ ಆಡಾಡು.
ದೀಪಾವಳಿ
ಪ್ಲೀ ದೀಪಾವಳಿ
ಗೋವಿಂದ ಸುರಜ್ ಸುರಜ್.
ಗೈಸ್.
ರೋಡಲ್ಲಾದ್ರೆ ಮಜಾ ಅಲ್ಲ ಹೊಡೆಯಕ್ಕೆ.
ಹಾ ಹಾ
ಹೆಂಗ್
ರೋಡಲ್ಲಿ ಹೊಡೆಯಕ್ ಮಜಾ ಅಲ್ಲಿ.
ಹಾ
ಅದು ನಮ್ ಸೂರಜ್ ಮನೆ ಮೇಲೆ ಹೊಡ್ಯಕ್ ಇನ್ನೂ ಮಜಾ.
ಏ, ನಮ್ಮ ಅಮ್ಮ ಈಗ ಸುಂದರಲ್ಲಿ.
ಎಲ್ಲ ಆಯ್ ಮಾಡಿ, ಆಯ್ ಮಾಡಿ ಎಲ್ಲಾರು. ಸೂ ಓಯ್ ಮಾಲೈ ಮಾಲೈ ಮಾಲೈ
ಕ್ಯಾಂಡಲ್ ಹಚ್ಚಿಡ ಇಲ್ಲ ಎಲ್ಲರೂ.
ಮಾಲೈ.
ಇಲ್ಲಿಗ್ ಬರಲ್ಲ.
ತೋರ್ಸ್ತೀರ ಜೀವನ
ಯಾರನ್ನ ಇವನ್ನ
ಮಗು ತೋರ್ಸು.
ನೋಡಕಷ್ಟೇ ಹೊಲ್ಟು.
ಕೊಳ್ಳ ಪ್ರತಿ ನಂಗೊಂದೆರಡು ಪಾಪ್ ಪಟಾಕಿ ಹೊಡ್ಯಾನ.
ಪಾಪ್ ಪಟಾಕಿನ. ಪಟ್ನ ಕೊಡಿಲಿ ಯಾರ ಹತ್ರ ಪಟ್ನ.
ತೆಗಿಯೋ ನೀಟಾಗಿ ಫುಲ್ ಕವರ್. ಅಯ್ಯೋ ಬಿಕಾರಿ ಆಗ್ತಂಗ ಆಗ್ತಿದೆಯಲ್ಲ ಒಂದೇ ಒಂದು.
ಅಯ್ಯೋ ಪಟ್ನಾಕೆ ಅವಂತ ಐತ್.
ಪಟ್ನ ಕೊಡಲ್ಲ.
ಅಕ್ಕ ಅಕ್ಕ ಅಕ್ಕ
ಒಂದೇ ಸಲ ಹಾಕೋ ಅಷ್ಟು.
ತಡಿ, ನಂಗೊಂದು
ಹಾಕು ಹಾಕು, ಹೊಡಿ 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 ಹೊಡಿ, ಅಷ್ಟು ಹೊಡಿ ಒಂದೇ ಸಲ.
ವಿಡಿಯೋ ಮಾಡು, ಹೊಡಿತ ಅದನ್ನ.
ತಡಿ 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 ತಡಿ. ಹಾ ಹೊಡಿ.
ಡಮ್ ಡಮ್ three two one
two one
ನಾನು ಹೊಡಿಬೇಕಾ?
ಇಬ್ರು ಹೊಡಿರೋ. ಸುಬ್ರತ ಸೂರಜ್ ಎಷ್ಟೋ ಜೋರಾಗಿ ಊಸ್ತಾನೆ.
ಇವನೇನು ಹಂಗಿತ್ತವನೆ.
ಇಲ್ಲಿ ಇಲ್ಲಿ ಆನ್ ಮಾಡಿದೆ ವಿಡಿಯೋ.
ನನ್ನ ಇನ್ನೊಂದೆಲ್ಲ ಇನ್ನೊಂದೆಲ್ಲ ಸುತ್ತಬೇಕು.
ಹಾ ಬಾ.
ಓ
ಟಾನ್ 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 ಟಾನ್. ಅಡುಬ ಅಡುಬ ಅಡುಬ.
ಒಂದೇ ಮಾತರಂ. ಅದ್ಯಾಕೆ ಹಚ್ಕೊತಾನೆ ಇಲ್ವಲ್ಲ ಇದು? ಓ! ಗೈಸ್
ನಮ್ಮಂತೂ ಓಡ್ದ ಕಣೋ.
ಗೈಸ್ ಬಾಂಬ್ ಹೊಡಿತಿದ್ದಾನೆ ಪೃಥ್ವಿರಾಜ್. ಕೈ ಹೋದ್ರೆ ಹಾಸ್ಪಿಟ್ಲ್ ಗೌರ್ಮೆಂಟ್. ಡಮ್. ಓ ಓಡ್ ಓಡ್ ಓಡ್. ಥೂ.